ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ದೇಶದ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನ ಆದೇಶದಂತೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಬೀದಿ ಬದಿ ವ್ಯಾಪಾರಸ್ಥರ ಕಾಯ್ದೆಯನ್ನು ಎರಡು ಸಾವಿರದ ಹದಿನೆಂಟು ಮತ್ತು ಹತ್ತೊಂಬತ್ತನೇ ಸಾಲಿನಲ್ಲಿ ಜಾರಿಗೆ ತರುತ್ತೆ. ಆ ಜಾರಿಗೆ ತಂದಂಥ ಸಂದರ್ಭದಲ್ಲಿ ಬೀದಿ ಬದಿ ವ್ಯಾಪಾರಸ್ಥರು ಅಂದರೆ ಯಾರು, ಅವರು ಯಾವ ರೀತಿಯ ಒಂದು ವ್ಯಾಪಾರಗಳನ್ನ ಮಾಡಬೇಕು, ಅವರ ಒಂದು ಸಹಕಾರ ಏನು, ಅವ್ರನ್ನ ಯಾವ ರೀತಿ ನಗರ ಸ್ಥಳೀಯ ಸಂಸ್ಥೆಗಳು ನೋಡ್ಕೋಬೇಕು, ಅವ್ರಿಗೆ ಯಾವ ರೀತಿ ಸೌಲಭ್ಯಗಳನ್ನು ಕೊಡಬೇಕು ಅಂತಕ್ಕಂಥದ್ದನ್ನ ಕಾಯ್ದೆಯಲ್ಲಿ ಅಳವಡಿಸಿದೆ. ಆ ಕಾಯ್ದೆಯಲ್ಲಿ ಅಳವಡಿಸೋದ್ರ ಜೊತೆಗೆ ಹಲವಾರು ಸಮಿತಿಗಳನ್ನು ಕೂಡ ಮಾಡಿದೆ. ರಾಜ್ಯ ಸಮಿತಿ, ಜಿಲ್ಲಾ ಸಮಿತಿ ಮತ್ತು ಪಟ್ಟಣ ಸಮಿತಿ ಅಂತೇಳಿ ಮಾಡಿದೆ. ಪಟ್ಟಣದ ಬೀದಿ ಬದಿ ವ್ಯಾಪಾರಸ್ಥರ ಸಮಿತಿ ಸಭೆಯನ್ನು ಕೂಡ ನಾವು ಎರಡು ಬಾರಿ ನಡೆಸಿ, ಅದಕ್ಕಿಂತ ಮೊದಲೇ ಕೌನ್ಸಿಲ್ ಸಭೆಯಲ್ಲಿ ತೀರ್ಮಾನ ಆಗಿರ್ತಕ್ಕಂಥ ವಿಷಯವನ್ನು ಅಳವಡಿಸಿಕೊಂಡು ನಂಜನಗೂಡು ನಗರಸಭೆಯಲ್ಲಿ ಫುಡ್ ಝೋನ್ ಮಾಡಬೇಕು ಅಂತಕ್ಕಂಥ ವ್ಯವಸ್ಥೆಯನ್ನು ಕಲ್ಪಿಸೋದ್ರ ಜೊತೆಗೆ ಅವರ ಒಂದು ಸಹಕಾರವನ್ನು ಪಡೆದು ನಾವು ಮೂರು ಸಭೆಗಳನ್ನು ನಡೆಸಿ ಈಗ ನಂಜನಗೂಡಿನ ಆರ್ ಪಿ ರಸ್ತೆಯ ಬಲಭಾಗದಲ್ಲಿರ್ತಕ್ಕಂಥ ಹುಲ್ಲಳ್ಳಿ ನಾಲೆಯ ಕವಡಕ್ ಮೇಲೆ ನಾವು ಫುಡ್ ಝೋನನ್ನು ಪ್ರಾರಂಭ ಮಾಡಿದ್ದೀವಿ. ಅಧಿಕೃತವಾಗಿ ಫೆಬ್ರವರಿ ಮೂರನೇ ತಾರೀಕಿಂದ ನಾವು ಪ್ರಾರಂಭ ಮಾಡಿದ್ದೀವಿ. ಅಲ್ಲಿ ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕು ಅಂತಕ್ಕಂಥ ಒಂದು ತೀರ್ಮಾನವನ್ನು ಎಲ್ಲರೂ ಕೂಡ ಕೂತು ಚರ್ಚೆ ಮಾಡಿ ತಗೊಂಡಿದ್ದೀವಿ. ಈಗಾಗಲೇ ನಾವು ಮೂಲಭೂತ ಸೌಕರ್ಯಗಳಲ್ಲಿ ಕುಡಿಯುವ ನೀರು ತಾತ್ಕಾಲಿಕವಾಗಿ ನಲ್ಲಿಗಳನ್ನು ಅಳವಡಿಸಿದ್ದೀವಿ ಎರಡು ಕಡೆ. ಅದರ ಜೊತೆಗೆ ಶೌಚಾಲಯವನ್ನು ಕೂಡ ಮಾಡಲಿಕ್ಕೆ ನಾವು ಜಾಗವನ್ನು ಗುರುತು ಮಾಡಿ ಗುದ್ಲಿ ಪೂಜೆಯನ್ನು ಮಾಡಿದ್ರು ಕೂಡ ಆ ಜಾಗದಲ್ಲಿ ಸ್ವಲ್ಪ ತೊಂದರೆಯಾದ ಕಾರಣ, ಅಂದರೆ ಜಾಗದಿಂದಲ್ಲ ಅಕ್ಕಪಕ್ಕ ನಿವಾಸಿಗಳಿಂದ ಇಲ್ಲಿ ಶೌಚಾಲಯ ಮಾಡಬಾರ್ದು ಅಂತ ಒಂದು ತೊಂದರೆಯಾದ ಕಾರಣ ಅದನ್ನು ಬೇರೆ ಸ್ಥಳ ಮಾಡಲಿಕ್ಕೆ ವಿಳಂಬವಾಯಿತು. ಮತ್ತು ಟೆಂಡರ್ ಕೂಡ ನಾವು ಕರೆದಿದ್ವಿ. ಟೆಂಡರ್ನಲ್ಲೂ ಕೂಡ ಏಕ ಟೆಂಡರ್ ಆದಮೇಲೆ ಮತ್ತು ನಾವು ಮರು ಟೆಂಡರ್ ಕರೀಲಿಕ್ಕೆ ಒಂದು ಸಮಯ ಬೇಕಾಗಿದೆ ಮಾಡ್ತೀವಿ. ಈಗ ಮೂಲಭೂತವಾಗಿ ಬೇಕಾಗಿರ್ತಕ್ಕಂಥದ್ದು ಇಷ್ಟೇ. ಒಂದು ಕುಡಿಯೋ ನೀರು ಇರಬೇಕು, ಶೌಚಾಲಯ ಇರಬೇಕು, ಮತ್ತು ಬೆಳಕಿನ ವ್ಯವಸ್ಥೆ ಇರಬೇಕು. ಈಗಾಗಲೇ ನಾವು ಕುಡಿಯೋ ನೀರು ವ್ಯವಸ್ಥೆ ಮಾಡಿದ್ದೀವಿ. ಅದಕ್ಕೆ ಮುಂದುವರೆದು ಆರ್ ಒ ಪ್ಲ್ಯಾಂಟ್ ಮಾಡಬೇಕು ಅಂತೇಳಿ ನಾವು ಜೂಬ್ಲಿಯಂಟ್ ಅವ್ರ ಜೊತೆಗೆ ಟೈಅಪ್ ಆಗಿ ಅವ್ರಿಗೆ ನಮ್ಮ ತಮ್ಮ ಕೇಂದ್ರ ಕಚೇರಿಗೆ ಕಳಿಸ್ಕೊಟ್ಟಿದ್ದಾರೆ. ಅದು ಸದ್ಯದಲ್ಲೇ ಅನುಮೋದನೆ ಆದ ತಕ್ಷಣ ನಾವು ಚಾಲನೆ ಕೊಡ್ತೀವಿ. ಇನ್ನು ಶೌಚಾಲಯ ಕಾಮಗಾರಿಯನ್ನು ಈಗ ಎರಡನೇ ಬಾರಿ ಟೆಂಡರ್ ಕರೆದಿದ್ದೀವಿ, ಗುತ್ತಿಗೆದಾರರಿಗೆ ಸೂಚನೆ ಕೊಟ್ಟಿದ್ದೀವಿ. ಸೋಮವಾರದಿಂದಲೇ ಕೆಲಸವನ್ನು ಪ್ರಾರಂಭ ಮಾಡ್ತಾರೆ.
ಮತ್ತು ವಿದ್ಯುತ್ತು ಲೈಟ್ದು ವ್ಯವಸ್ಥೆಯನ್ನು ಕೂಡ ಈಗ ನಾವು ನಿನ್ನೆನೇ ಕೂಡ ಒಳ್ಳೆ ಒಂದು ಸ್ಟೇಡಿಯಂಗೆ ಅಳವಡಿಸ್ತಾ ರೀ ಮಾದರಿನಲ್ಲಿ ಲೈಟನ್ನು ಕೂಡ ಅಳವಡಿಸ್ಕೊಟ್ಟಿದ್ದೀವಿ. ಇನ್ನು ಅವ್ರ ಬೇಡಿಕೆಗಳೇನು ಅಂತಂದರೆ ಮುಖ್ಯವಾಗಿ ನಾವು ಶೆಲ್ಟ್ರ್ ಹಾಕೋಬೇಕು, ಅದಕ್ಕೆ ನೀವು ಅನುಮತಿಯನ್ನು ಕೊಡಿ ಅಂತ ಕೇಳ್ತಾ ಇದ್ದಾರೆ. ಶೆಲ್ಟ್ರ್ ಹಾಕೊಳ್ಳಿಕ್ಕೆ ನಾವು ಅನುಮತಿ ಕೊಡಲಿಕ್ಕೆ ಬರಲ್ಲ, ಯಾಕಂದರೆ ಅದರ ಜಾಗದ ಮಾಲೀಕತ್ವ ನಮಗಿಲ್ಲ. ನಾವು ಈಗಾಗಲೇ ನೀರಾವರಿ ಇಲಾಖೆಯವರಿಗೆ ಪತ್ರ ಬರೆದು ನಾವು ಯಾವುದೇ ರೀತಿ ಕನ್ಸ್ಟ್ರಕ್ಷನ್ ಮಾಡಲ್ಲ, ಯಾವುದೇ ರೀತಿ ಪರ್ಮನೆಂಟು ಸ್ಟ್ರಕ್ಚರನ್ನು ಹಾಕಲ್ಲ, ಕೇವಲ ನಾವು ಅದನ್ನು ಟೆಂಪ್ರವರಿ ಇದನ್ನು ಹಾಕ್ಕೊಂಡು ನಾವು ಬಳಸ್ಕೊಂಡು ಮಾಡ್ತೀವಿ, ಅನುಮತಿ ಕೊಡಿ ಅಂತೇಳಿ ನಾವು ಕೇಳಿದ್ದೀವಿ. ಅನುಮತಿಗಾಗಿ ಈಗ ಎ ಡಬಲ್ ಇಂದ ಡಬಲ್ ಇ, ಡಬಲ್ ಇ ಇಂದ ಸೂಪರ್ಟೆಂಟ್ ಇಂಜಿನಿಯರ್ ಹೋಗಿ ಸಿ ಅವರಿಗೆ ಹೋಗಿದೆ. ಅಲ್ಲಿಂದ ಅವ್ರು ಅನುಮತಿ ಕೊಟ್ಟ ಮೇಲೆ ನಾವು ಅದನ್ನು ಸೀಟು ಹಾಕೊಳ್ಳೋದ್ರ ಬಗ್ಗೆ ಏನೋ ಒಂದು ಪರಿಶೀಲನೆ ಮಾಡಿ ಅವ್ರನ್ನೂ ಕೂರಿಸ್ಕೊಂಡು ಪರಿಶೀಲನೆಯನ್ನು ಮಾಡಬೇಕಾಗುತ್ತೆ. ಹೀಗಾಗಿ ನಾನು ಒಂದು ಮಾತನ್ನು ನಾನು ಹೇಳೋದಿಷ್ಟೇ, ಬೀದಿ ಬದಿ ವ್ಯಾಪಾರಸ್ಥರು ಬೀದಿಗಳಲ್ಲಿ ವ್ಯಾಪಾರ ಮಾಡೋದಕ್ಕಿಂತ ಒಂದು ಕಡೆ ವ್ಯಾಪಾರ ಮಾಡೋದು ಸೂಕ್ತವಾಗಿದೆ. ಈಗ ಪ್ರಾರಂಭದಲ್ಲಿ ಅವ್ರಿಗೆ ವ್ಯಾಪಾರದ ಒಂದು ವಹಿವಾಟು ಕಡಿಮೆ ಇರ್ಬೋದು, ಆದರೆ ದಿನನಿತ್ಯ ಅದು ಇಂಪ್ರೂವ್ ಆದಾಗ ಜನರು ಬಂದೇ ಬರ್ತಾರೆ, ವ್ಯಾಪಾರ ಆಗೇ ಆಗುತ್ತೆ. ನಾನು ಒಂದು ಚೆನ್ನಾಗಿ ಶುಚಿಯಾಗಿ ರುಚಿಯಾಗಿ ಆಹಾರವನ್ನು ಕೊಡ್ತೀನಿ ಅಂದರೆ ನನ್ನ ಹತ್ರ ಹುಡುಕೊಂಡು ಗ್ರಾಹಕರು ಬಂದೇ ಬರ್ತಾರೆ. ಹಾಗಾಗಿ ನಗರಸಭೆ ನಿಮ್ಮೊಂದಿಗಿದೆ, ನೀವು ಯಾವುದೇ ರೀತಿ ಆತಂಕ ಪಡೋದು ಬೇಡ. ನೀವು ಮೂಲಭೂತ ಸೌಕರ್ಯಗಳನ್ನು ನಾವು ಹಂತ ಹಂತವಾಗಿ ಕಲ್ಪಿಸ್ಕೊಡ್ತೀವಿ, ನಾವೆಲ್ಲರೂ ಕೂಡ ಅದಕ್ಕೆ ಕಟಿಬದ್ಧರಾಗಿದ್ದೇವೆ ಅಂತ ಹೇಳ್ತಾ ಎಲ್ಲರೂ ಕೂಡ ಸಹಕಾರ ಕೊಡಿ ಅಂತ ನಾನು ಈ ಮೂಲಕ ಪಟ್ಟಣದ ನಾಗರಿಕರಲ್ಲಿ ಮನವಿ ಮಾಡ್ತೇನೆ.
ಈ ಫುಡ್ ಝೋನ್ ಈಗ ಸ್ಥಳಾಂತರ ಮಾಡಿದ್ರಲ್ಲ, ರೈಲ್ವೆ.
ಮೂರು ಹಂತದಲ್ಲಿ ಫುಡ್ ಝೋನನ್ನು ಮಾಡಬೇಕು ಅಂತೇಳಿ ಒಂದು ತೀರ್ಮಾನ ಇದೆ, ಸನ್ಮಾನ್ಯ ಶಾಸಕರ ಒಂದು ಸೂಚನೆಯನ್ನು ಕೂಡ ಇದೆ. ಈಗ ಮೊದಲು ನಾವು ಪ್ರಾರಂಭಿಕವಾಗಿ ಒಂದು ಕಡೆ ಮಾಡಿದ್ದೀವಿ, ಈಗ ಇನ್ನೂ ಎರಡು ಕಡೆ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇದೆ. ಅದನ್ನು ಕೌನ್ಸಿಲ್ಲು ಮತ್ತು ಸನ್ಮಾನ್ಯ ಸ್ಥಳೀಯ ಶಾಸಕರು ಕೂತು ಚರ್ಚೆ ಮಾಡಿ ಅವ್ರೇನು ತೀರ್ಮಾನ ತಗೋತಾರೋ ನಿರ್ದೇಶನ ಕೊಡಿದ್ರೋ ಅದರಂತೆ ನಾನು ಪಾಲನೆ ಮಾಡಿ ಕೆಲಸ ಮಾಡ್ತೇನೆ. ವಿಜಯ, ಆಯುಕ್ತರು, ನಗರಸಭೆ, ನಂಜನಗೂಡು.
ಫುಡ್ ಝೋನ್ ಫುಡ್ ಝೋನ್ ತರಿಸಿದೆ. ಈಗಾಗಲೇ ಫುಡ್ ಝೋನು ಶುರುವಾಗಿ ಎರಡು ತಿಂಗಳಾಯಿತು. ಎರಡು ತಿಂಗಳಲ್ಲಿ ಸಾಕಷ್ಟು ಫುಡ್ ಝೋನು ಸಕ್ಸಸ್ ಆಗದಂಥ ನಂಜನಗೂಡು ಜನತೆ ವಿಶ್ವಾಸ ವ್ಯಕ್ತಪಡಿಸ್ತಾ ಇದ್ದಾರೆ. ಅದೇ ರೀತಿ ಈಗ ಏನು ಅವರು ಬೇಡಿಕೆಗಳು ಇಟ್ಟಿದ್ರು, ಹಂತ ಹಂತವಾಗಿ ಆ ಬೇಡಿಕೆಗಳೆಲ್ಲ ಒಂದೊಂದಾಗಿ ಈಡೇರಿಸ್ಕೊ ಬರ್ತಾಯಿದ್ದೀವಿ. ಲೈಟ್ ಆಗ್ಬೋದು, ಮತ್ತು ಕುಡಿಯೋ ನೀರಿನದಾಗಿರ್ಬೋದು, ಮತ್ತು ಫುಟ್ಪಾತು ಮೆಟ್ಲಿಂಗ್ ಆಗಿರ್ಬೋದು, ಇದನ್ನೆಲ್ಲ ಕೇಳಿ ಕೇಳ್ಕೊಂಡಿದ್ರು. ನಮ್ಮ ಶಾಸಕರು ದರ್ಶನ್ ಅವರು ಮಾತು ಕೊಟ್ಟಿದ್ದರು. ಅದೇ ಪ್ರಕಾರವಾಗಿ ನಗರಸಭೆ ಒಂದು ಹಂತವಾಗಿ ಕೆಲಸಗಳನ್ನ ಶುರು ಮಾಡ್ತಾ ಈಗಾಗಲೇ ಟೆಂಡರ್ ಕರೆದಿದ್ದೀವಿ. ನಾಳೆ ಇವತ್ತು ನಾಳೆ ಟಾಯ್ಲೆಟ್ದು ವಾಶ್ರೂಮು ಲೇಡೀಸ್ಗಳಿಗೆ ಮತ್ತು ಜೆಂಟ್ಸ್ಗೆ ಸಬ್ ಸಪ್ರೇಟಾಗಿ ಒಂದು ಹತ್ತು ರೂಮ್ಸ್ಗಳು ಮಾಡಿ ಬರ್ತಕ್ಕಂಥ ಎಲ್ರಿಗೂ ಅನುಕೂಲ ಆಗಲಿ ಅಂತ ವಾಶ್ರೂಮ್ ಕಟ್ಟಿಸ್ತಾ ಇದ್ದೀವಿ. ಅದೇ ಅದೇ ರೀತಿ ಇನ್ನು ಮುಂದೆ ನಗರಸಭೆಯಿಂದ ಏನು ಈಗ ಆರ್ ಪಿ ರೋಡು ಟ್ರಾಫಿಕ್ ಕಮ್ಮಿ ಆಗಿದೆ. ನಿಜವಾಗ್ಲೂ ಜನ ಒಳ್ಳೆಯ ಅಭಿಪ್ರಾಯನ ಬಂದಿದೆ ಇದ್ರ ಮೇಲೆ. ಮತ್ತು ಈಗೇನು ಬಿ ಖಾತಾ ಎ ಖಾತಾ ಆಗ್ತಾಯಿದೆ, ಆ ವಿಚಾರವಾಗೂ ಯಾರನ್ನೂ ಮಧ್ಯವರ್ತಿಗಳು ಸೇರಿಸ್ದೆ ಪ್ರತಿಯೊಬ್ಬ ಸೈಟ್ ಆಗಿರ್ಬೋದು, ಮನೆಯವರಾಗಿರ್ಬೋದು, ಅವರೇ ಬಂದು ವಾಲಂಟ್ರಾಗಿ ಮಾಡಿಸ್ಕೋಬೇಕು ಅಂತೇಳಿ ಮನವಿ ಮಾಡಿದ್ದೀವಿ ಎಲ್ರಿಗೂ. ಯಾರ ಕೈಲಿ ಬೇರೆಯವ್ರ ಕೈಲಿ ಕೊಡೋಕೆ ಹೋಗಬೇಡಿ, ಮಧ್ಯವರ್ತಿ ಕೈಲಿ ಯಾವುದೇ ಇಲ್ಲಿ ದುಡ್ಡು ವ್ಯವಹಾರ ನಡೆಯೋಕ್ಕೆ ಅವಕಾಶ ಇಲ್ದಂಗೆ ಮಾಡಿದ್ದೀವಿ. ದಯವಿಟ್ಟು ಪ್ರತಿಯೊಬ್ಬರು ಬಂದು ಈ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಕೇಳ್ಕೊಂಡಿದ್ದೀವಿ ಜನರ ಹತ್ರ.
ನಿಮ್ಮ ಹೆಸರು?
ಶ್ರೀಕಂಠ ಸ್ವಾಮಿ, ನಗರಸಭಾ ಅಧ್ಯಕ್ಷರು.